ನಮಗೆ ಅವರು ಮಾತಾಡೋಂಥದ್ದು ಏನೂ ಇಲ್ಲ. ಯಾಕಂದ್ರೆ ನಾವು ಮಗನ ಕಳ್ಕೊಂಡ ಇದರಲ್ಲಿ ಇದ್ದೀವಿ. ನಮಗೆ ಮಗನ ಬೇಕೇ ವಿನಃ ನಮಗೆ ಯಾರು ಅದರಿಂದ ಮಾತುಕತೆ ಅದು ಅವಶ್ಯಕತೆ ಇಲ್ಲ. ಅದು ಏನು ಅದಕ್ಕೂ ನಾವು ಏನೋ ಇದಕ್ಕೂ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ. ನಾವು ಕಾನೂನು ಬಗ್ಗೆ ನಾವು ನಂಬಿಕೆ ಅಂತ ಅಷ್ಟಂತೂ ಹೇಳಬಲ್ಲೆ. ನಾವು
ಇದಕ್ಕೂ ಮುನ್ನ ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಿದ್ರಾ ಈ ಥರ Darshan?
ಯಾರು ನಮ್ಗೆ ಇಲ್ಲಿವರೆಗೆ ಮಾಡಿಲ್ಲ, ಮಾಡೋಕ್ಕೆ ಅವಕಾಶ ಇಲ್ಲ, ನಾವು ಮಾಡೋಕ್ಕೆ ಇದು ಮಾಡಿಲ್ಲ. ನಾವು ಯಾರನ್ನ ಹತ್ರನೂ ನಾವು ಯಾರೂ ಸಂಪರ್ಕ ಮಾಡೋಕ್ಕೆ ನಮಗೆ ಇದು ಮಾಡಿಲ್ಲ, ಅವಕಾಶ ಇಲ್ಲ.
ಈಗ
ನಾವು ಅದನ್ನೇ ಅಪೇಕ್ಷೆನೂ ಪಡೋದಿಲ್ಲ.
ಈಗ ಈ ಹಿಂದೆ ಸಿ ಎಮ್ ಅವ್ರನ್ನ ಭೇಟಿ ಆಗಿದ್ರಿ, ಈಗ ಜಾಮೀನು ಸಿಕ್ಕಿದೆ.
ಹಾಂ,
ಈ ವಿಚಾರವಾಗಿ ಏನಾದರೂ ಸಿ ಎಂ ಭೇಟಿ ಆಗ್ತೀರಾ ಮತ್ತೆ ನೀವು ಏನಾದರೂ ಹೋಗಿ?
ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಮ್ಮೆಲ್ಲ ಹಿರಿಯರಿದ್ದಾರೆ, ನಮಗೆ ಬೇಕಾದಷ್ಟು ಆತ್ಮೀಯರಿದ್ದಾರೆ, ಅವ್ರ ಹತ್ರ ಚರ್ಚೆ ಮಾಡಿ ಏನು ಮಾಡ್ಬೇಕಂತ ತೀರ್ಮಾನ ಮಾಡ್ತೀವಿ. ನಾನು ವೈಯಕ್ತಿಕವಾಗಿ ನನಗೆ ಅಷ್ಟು ಮಾಹಿತಿ ಇಲ್ಲ, ನನಗೆ ಗೊತ್ತಾಗೋದಿಲ್ಲ. ನಮ್ಮ ಹಿತೈಷಿಗಳಿದ್ದಾರೆ, ಅವರೆಲ್ಲ ಸಜೆಷನ್ ಕೊಡ್ತಾರೆ. ಆ ಸಜೆಷನ್ ಮೇಲೆ ನಾವು ಮುಂದುವರಿತೀವಿ.
ಈಗ ಜಾಮೀನು ಮಂಜೂರಾಗಿದೆಯಲ್ಲ, ಅದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೇಕಾಗತ್ತೆ ಸರ್ಕಾರ.
ಈ
ಅದಕ್ಕೆ ನೀವು ಆಗ್ರಹ ಪ- ಪಡ್ತೀರಾ?
ಸರ್ಕಾರ ಮೊರೆ ಹೋಗುತ್ತೆ ಅಂತ ನನ್ನ ನಂಬಿಕೆ ಇದೆ. ಅದು ಈಗಾಗಲೇ ಆ ಇಂಟೀರಿಯಂ ಬೇಲ್ ಮೇಲೆ ಸ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ, ಇದ್ರ ಮೇಲೆ ಹೋಗ್ತಾರೆ ಅಂತ ನಂಬಿಕೆ ಇದೆ.
ನೀವೇನಾದರೂ ಆಗ್ರಹ ಮಾಡ್ತೀರಾ?
ನಂಬಿಕೆ
ನೀವೇನಾದರೂ ಹೋಗಿ ಸಿ ಎಂ ಭೇಟಿಯಾಗಿ ಈ ಥರ ಒತ್ತಡ ಹಾಕ್ತೀರಾ ಅಥವಾ ಹೇಗೆ?
ನಾವು ಅದರ ಒತ್ತಡ ಹಾಕ ಏನೂ ಹಾಕಿಲ್ಲ, ಯೋಚನೆ ಮಾಡ್ತೀವಿ. ನಮಗೆ ತಕ್ಷಣ ಏನು ಹೇಳೋಕ್ಕಾಗೋದಿಲ್ಲ, ನಾವು ಯೋಚನೆ ಮಾಡಿ ಮುಂದಕ್ಕೆ.